ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ವೃಷಭ ರಾಶಿಯವರ ಫೆಬ್ರವರಿ ಮಂತ್ನ ಲವ್ ಲೈಫ್ ರೀಡಿಂಗ್ನ ಮಾಡ್ತಾ ಇದ್ದೀನಿ. ರೀಡಿಂಗ್ಸ್ ಲೇಟ್ ಆಗಿದೆ ನನಗೆ ಗೊತ್ತು, ಕ್ಷಮೆ ಇರಲಿ ಅಂತ ಕೇಳ್ತೀನಿ. ವೃಷಭ ರಾಶಿಯವ್ರಿಗೆ ಕಾರ್ಡ್ಸ್ನ ಶಫಲ್ ಮಾಡಿದಾಗ first card nine of pentacles ಬಂದಿದೆ. ಲಾಸ್ಟ್ ಇಯರ್ ನಿಮ್ಗೇನಾದರೂ ಫೈನಾನ್ಷಿಯಲ್ ಸ್ಟ್ರಗಲ್ ಅಂತ ಅನಿಸಿದರೆ, ಡಿಫಿಕಲ್ಟೀಸ್ ಅಂತ ಅನಿಸಿದರೆ, ಈ ವರ್ಷ ನಿಮಗೆ ಸ್ಪೆಷಲಿ ಫೆಬ್ರವರಿಯಿಂದ ಹಂಸ ಯೋಗ ಸ್ಟಾರ್ಟ್ ಆಗ್ತಾ ಇದೆ. ಇನ್ this year ತುಂಬ ವೆಲ್ ವೆಲ್ತಿ ಆಗ್ತೀರಾ, ಮನಿ ವೈಸ್, ಹೆಲ್ತ್ ವೈಸ್ ಅಂತ ನನಗೆ ಅನಿಸುತ್ತೆ. ಸೊ ಕಾರ್ಡ್ನೂ ಅದೇ ಹೇಳ್ತಾ ಇದೆ. Nine of pentacles is single card, single ವ್ಯಕ್ತಿನ ರೀಪ್ರೆಸೆಂಟ್ ಮಾಡುತ್ತೆ. ಮೇ ಬಿ ಕೆಲವರು ಸಿಂಗಲ್ಸ್ ಇರ್ಬೋದು, ಬಟ್ ನೀವು ಕಮಿಟೆಡ್ ರಿಲೇಷನ್ಶಿಪ್ಪಲ್ಲಿದ್ದರೂ ಕೂಡ ಕೆಲವರಿಗೆ, ಎಲ್ರಿಗೂ ರೆಸೊನೇಟ್ ಆಗಲ್ಲ, ಕೆಲವರು ಸಿಂಗಲ್ ಆಗ್ಬೋದು ಅಂತ ಕಾರ್ಡ್ ಹೇಳ್ತಾ ಇದೆ. First card is the strongest card ಅಂತ ಹೇಳ್ತೀನಿ. ಸೆಕೆಂಡ್ ನನಗೆ ಎಂಪ್ರೆಸ್ ಕಾರ್ಡ್ ಬಂದಿದೆ. ಕೆಲವರು ವೃಷಭ ರಾಶಿಯವರು ಹಿಂದಿಂದ ಏನು you came back nothing ಅಂತ ಹೇಳ್ಬೋದು. ಏನೂ ಇಲ್ಲದೆ ಬರೀ ಕೈಯಿಂದನೇ ನೀವು ಒಂದು ಎಂಪೈರ್ನ ಕ್ರಿಯೇಟ್ ಮಾಡಿರ್ಬೋದು, ಒಂದು ಸಕ್ಸಸ್ನ ನೋಡಿರ್ಬೋದು ಅಂತ ಹೇಳ್ಬೋದು. ಕೆಲವೊಂದು ಪ್ರಾಪರ್ಟೀಸ್ನ ತೊಗೊಂಡಿರ್ಬೋದು, ಫೈನಾನ್ಷಿಯಲಿ ಸ್ಟ್ರಾಂಗ್ ಆಗಿರ್ಬೋದು. ಆಗಿಲ್ಲ ಅಂದರೆ this is a good year ಅಂತ ಹೇಳ್ತೀನಿ. ಮ್ಯಾನಿಫೆಸ್ಟ್ ಮಾಡ್ಕೊಳ್ಳಿ, ಟ್ರಸ್ಟ್ the universe ಅಂತ ಹೇಳ್ತೀನಿ, ಟ್ರಸ್ಟ್ the your skills ಅಂತ ಹೇಳ್ತೀನಿ. ಮೇ ಬಿ ಇನ್ಕಮ್ ತುಂಬ ಚೆನ್ನಾಗಾಗ್ಬೋದು. ಕ್ರೇಝಿ ಎಕ್ಸ್ಪೆನ್ಸಸ್ ಕೂಡ ಹೇಳ್ತೀನಿ ನಾನು, ಖರ್ಚು ಅಷ್ಟೇ ಮಾಡ್ತೀರಾ, ಕೇರ್ಫುಲ್ ಆಗಿರಿ. Maybe empress hair colour, hair cut, something ಬ್ಯೂಟಿನ ರೀಪ್ರೆಸೆಂಟ್ ಮಾಡೋದ್ರಿಂದ, sorry, so may be parlour ಶಾಪಿಂಗ್ನ represent ಮಾಡುತ್ತೆ. ಪ್ರಾಪರಾಗಿ ಶಾಪಿಂಗ್ ಮಾಡ್ಬೋದು ನೀವು, ಪ್ರಾಪರ್ಟಿ ತೊಗೊಳ್ಬೋದು, ಎಂಜಾಯಿಂಗ್ ಮನಿ ಅಂತ ಹೇಳ್ತೀನಿ. ಥರ್ಡ್ ಕಾರ್ಡ್ ನನಗೆ ಡೆವಿಲ್ ಕಾರ್ಡ್ ಬಂದಿದೆ. ವೀನಸ್ ಇನ್ ಲೆವೆಂತ್ ಹೌಸ್ ಅಂತ ಹೇಳ್ತೀವಿ. ಅನ್ಹೆಲ್ದಿ ಆಬ್ಸೆಷನ್ ಅಂತ ಹೇಳ್ತೀವಿ. ತುಂಬ ಏನು ಹೇಳ್ತೀವಿ, ಡೆಸ್ಪರೇಟ್ ಆಗಿ ಕೆಲವೊಂದನ್ನು ನೀವು ಮಾಡ್ತಾಯಿದ್ದೀರಿ. ಮೇ ಬಿ ಶಾಪಿಂಗ್ ಮಾಡ್ತಾಯಿದ್ರು ಕೂಡ ನಾನು ತುಂಬ ಡೆಸ್ಪರೇಟಾಗಿ ಶಾಪಿಂಗ್ ಮಾಡ್ತಾಯಿದ್ರೆ ಬ್ಯಾಡ್ ಹ್ಯಾಬಿಟ್ಸಲ್ಲೇ ಅದನ್ನು ತೊಗೊಳ್ತೀನಿ, ಅಥವಾ ಯಾವುದಾದ್ರೂ ಬ್ಯಾಡ್ ಹ್ಯಾಬಿಟ್ಸ್ಗೆ ನೀವು ಸಮ್ಟೈಮ್ಸ್ ಈ ತ್ರೀ ಮಂತ್ಸ್ ಸಿಕ್ಸ್ ಮಂತ್ಸ್ವರೆಗೂ ತೊಗೋಬೋದು, ಅದಕ್ಕೇನಾದರೂ ಹೋಗ್ಬೋದು. ಕೇರ್ಫು ಕೇರ್ಫುಲ್ ಆಗಿರಿ ಅಂತ ಹೇಳ್ತೀನಿ. ಕೋಡಿಪೆಂಡೆಂಟ್ ಎನರ್ಜಿ ಇದೆ. ಸೊ ಟಾಕ್ಸಿಕ್ ರಿಲೇಷನ್ಶಿಪ್ನೂ ರೀಪ್ರೆಸೆಂಟ್ ಮಾಡುತ್ತೆ. ಹುಷಾರಾಗಿರಿ, ನೀವು ಯಾರ ಜೊತೆ ಕನೆಕ್ಟ್ ಆಗಿದ್ದೀರೋ ಅವರು ನಿಮ್ಮನ್ನು ಮೇ ಬಿ ಯಾವುದಕ್ಕಾದ್ರೂ ಯೂಸ್ ಮಾಡ್ತಾ ಇರ್ಬೋದು, ಅಥವಾ ಒಂದು ಸರ್ತಿ ನಿಮ್ಮದು ಫಿಸಿಕಲ್ ಇಂಟಿಮೆನ್ಸಿ ಆಗೋದ್ರೆ ಅವ್ರ ಕೆಲಸ ಆದ ಹಾಗೆ ಅದಾದಮೇಲೆ ನಿಮ್ಮನ್ನು ಬಿಡ್ಲೂಬೋದು, ಬ್ರೇಕಪ್ ಮಾಡ್ಕೊಳ್ಬೋದು. ಕೇರ್ಫುಲ್ ಆಗಿರಿ ಅಂತ ಹೇಳ್ತೀನಿ. So Rahu in twelfth house, foreign land travel, material gain, property ತೊಗೊಳ್ಬೋದು, car ತೊಗೊಳ್ಬೋದು, ಮನೆ ತೊಗೊಳ್ಬೋದು, ಶಾಪಿಂಗ್, ಜ್ಯುವೆಲರಿ ಶಾಪಿಂಗ್ ಮಾಡ್ಬೋದು, ಎವ್ರಿಥಿಂಗ್ನ ರೀಪ್ರೆಸೆಂಟ್ ಮಾಡುತ್ತೆ.
ಫೋರ್ತ್ ನನಗೆ ಮೆಜಿಷಿಯನ್ ಕಾರ್ಡ್ ಬಂದಿದೆ. ನಿಮ್ಗೆ ಸಮಥಿಂಗ್ ನಿಮಗೇನೋ ಬೇಕಾಗಿದೆ ಅಂತ ಹೇಳುತ್ತೆ. ಯಾವುದೋ ಒಂದು ಗೋಲ್ ಇತ್ತು ನಿಮಗೆ, ಬಟ್ ಇವಾಗ ಇತ್ತೀಚೆಗೆ ನೀವು ಡಿಸ್ಟ್ರ್ಯಾಕ್ಟ್ ಆಗಿದ್ದೀರಾ ಗೋಲಿಂದ ಅಂತ ಹೇಳ್ತಾ ಇದೆ. ಸೊ ಪರವಾಗಿಲ್ಲ, ಲಾಟ್ ಆಫ್ ಆಪರ್ಚುನಿಟೀಸ್ನ ಮೆಜಿಷಿಯನ್ ಕಾರ್ಡ್ ಕೊಡ್ತಾ ಇದ್ದಾನೆ. ತುಂಬ ಆಪ್ಷನ್ಸ್ ಇರುತ್ತೆ, ಯಾವುದನ್ನು ನೀವು ಕರೆಕ್ಟಾಗಿ ಪಿಕ್ ಮಾಡ್ಕೊಳ್ತೀರಾ ಈ ಮಂತು ಅನ್ನೋದ್ರ ಮೇಲೆ ನಿಮ್ಮ ಲೈಫ್ ಡಿಸೈಡ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಗೆಟ್ ರೆಡಿ ಅಂತ ಹೇಳ್ತೀನಿ ನಾನು. ಫಿಫ್ತ್ ಕಾರ್ಡ್ ಸ್ಟಾರ್ ಕಾರ್ಡ್ ಬಂದಿದೆ. Blessings coming in in your way ಅಂತ ಹೇಳ್ತೀವಿ. ರಾಹು ಯಾವಾಗ ಹೋಗ್ತಾನೆ? Nineteen days Jupiter eclipse season ಅಂತ ಹೇಳ್ತೀವಿ. ಗ್ರಹಣಗಳು ಬರುತ್ತೆ ಮುಂದೆ. ಸೊ ಅವಾಗ ಕೆರಿಯರ್ ಆ್ಯಂಡ್ ಪ್ರೊಪೋಷನ್ ಪ್ರೊಫೆಷ್ನಲ್ ಗ್ರೋತ್ನ ನಾನು ಹೇಳ್ತೀನಿ. ಸಾರಿ, ಬಿಸ್ನೆಸ್ ಓವರ್ ನೈಟ್ ಸಕ್ಸಸ್ ಅಂತ ಏನು ಕರಿತೀವಿ. So sorry, so Rahu does it ಅಂತ ಹೇಳ್ತೀವಿ. ರಾಹು ಅದನ್ನು ಮಾಡ್ತಾನೆ, ಬಟ್ ಅದನ್ನು ಯಾವ ಥರ ನೀವು ಕಾಪಾಡ್ಕೊಳ್ತೀರಾ ಅನ್ನೋದ್ರ ಮೇಲೆ ನಾನು ಹೇಳಿದ್ದೀನಿ. ಓವರ್ ನೈಟ್ ನೀವು ಕರೋಡ್ಪತಿ ಮಿಲಿಯನಿಯರ್ ಕೂಡ ಆಗ್ಬೋದು. ಕೇರ್ಫುಲ್ ಆಗಿರಿ, ತುಂಬ ಗ್ರೀಡಿ ಆಗಬೇಡಿ. ಸೊ ತುಂಬ ರಿಸ್ಕ್ ತೊಗೊಂಡು ಯಾವುದನ್ನು ಮಾಡಬೇಡಿ ಅಂತ ಹೇಳ್ತೀನಿ. ಸಿಕ್ಸ್ತ್ ಟೆನ್ ಆಫ್ ಸೋರ್ಡ್ಸ್ ಬಂದಿದೆ. ಸೊ ಸಮಥಿಂಗ್ ಕೆಲವ್ರಿಗೆ ನಾನು ಹೇಳ್ತೀನಿ, ಕೆಲವರು ವೃಷಭ ರಾಶಿಯವರು ಸಫರಿಂಗಲ್ಲಿ ಸದ್ಯಕ್ಕೆ ಯಾವುದಕ್ಕೂ ಬರ್ಡನ್ ಸಫರಿಂಗಲ್ಲಿ ಸದ್ಯಕ್ಕಿದ್ದರೆ, ನಾನು ಇಲ್ಲಿವರೆಗೂ ಡ್ರ್ಯಾಗ್ ಮಾಡಿರೋ ಕಾರ್ಡು ಅಥವಾ ಹೇಳಿರೋ ಕೆಲವೊಂದು ಕಾರ್ಡಲ್ಲಿರೋದು ನಿಮಗೆ ರೆಸೊನೇಟ್ ಆಗ್ತಾ ಇಲ್ಲ ಅಂದರೆ, ಲಾಸ್ಟ್ಲಿ ನೀವು ತುಂಬ ತೊಂದರೆ ಆ್ಯಂಡ್ ಎಮೋಷ್ನಲಿ ಡ್ರೈನಲ್ಲಿದ್ದೀರಾ, ತುಂಬ ಕಷ್ಟದಲ್ಲಿದ್ದೀರಾ, ಚಾಲೆಂಜಿಂಗ್ ಸಿಚುವೇಷನಲ್ಲಿ ಇದ್ದೀರಾ ಅಂದರೆ ಇನ್ನೂ ಫೋರ್ ಮಂತ್ಸ್ ಅದು ಮುಂದುವರಿಯುತ್ತೆ ಅಂತ ಕಾರ್ಡ್ ಹೇಳ್ತಾ ಇದೆ. ಟೆನ್ ಆಫ್ ಸೋರ್ಡ್ಸ್ ಬಂದಿದೆ. There is a four months card ಅಂತ ಹೇಳ್ತೀನಿ. ನೋಡಿ, ನನ್ನ ಇಂಟ್ಯೂಷನಲ್ಲಿ ಕೇಳೋದಾದರೆ ನಾನು ಸಮಥಿಂಗ್ ನೀವೇನಾದರೂ ಸಫರ್ ಆಗ್ತಾಯಿದ್ರೆ ಒಂದು ಹೈ ಎಂಡ್ವರೆಗೂ ಹೋಗ್ಬೋದು. ಅದು ಎಂಡ್ ಆಫ್ the tunnel ಅಂತ ಹೇಳ್ತೀವಿ. ಸ್ವಲ್ಪ ಅದು ಜಾಸ್ತಿ ಆಗ್ಬೋದು, ಕಮ್ಮಿ ಆಗುತ್ತೆ ಅಂತ ಹೇಳಲ್ಲ. ಅದು ಕಂಟಿನ್ಯೂಸ್ಲಿ ಫೋರ್ ಮಂತ್ಸ್ ಕಂಟಿನ್ಯೂ ಆಗ್ಬೋದು. ಸೊ ಅಷ್ಟೇ ಪೇಷನ್ಸಿಂದ ಮೆಡಿಟೇಟ್ ಮಾಡಿ, ಎಲ್ಲನೂ ಸರೆಂಡರ್ ಆಗಿ ಯೂನಿವರ್ಸ್ಗೆ ಬಿಡಿ ಅಂತ ಹೇಳ್ತೀನಿ. ತುಂಬ ಓವರ್ ಥಿಂಕ್ ಮಾಡಬೇಡಿ. ನಾನು ಆಲ್ರೆಡಿ ಹೇಳಿದ್ದೀನಿ ನಿಮಗೆ, ನಿಮ್ಮನ್ನು ಯಾರನ್ನ ಯಾರಾದರೂ ಫಿಸಿಕಲಿ ಯೂಸ್ ಮಾಡ್ಕೊಳ್ಬೋದು, ಫೈನಾನ್ಷಿಯಲಿ ಯೂಸ್ ಮಾಡ್ಕೊಳ್ಬೋದು, ನಿಮ್ಮ ಅಡ್ವಾಂಟೇಜ್ನ ತೊಗೊಳ್ಬೋದು. ರಾಹು ಇದ್ದಾನೆ, you can be cheated easily. ನಿಮ್ಮ ನಿಮಗೆ ಮೋಸ ಮಾಡೋ ಜನಗಳು ಸಿಗ್ತಾರೆ ಫೋರ್ ಮಂತ್ಸ್ವರೆಗೂ. ಆಲ್ರೆಡಿ ಕೆಲವರು ಮೋಸ ಹೋಗಿರ್ಬೋದು, ಮುಂದೆನೂ ಮೋಸ ಹೋಗ್ಬೋದು. ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ ನಾನು. ಮೇ ಬಿ ನಾನು ರೀಡಿಂಗ್ ಲೇಟ್ ಆಗಿರೋದ್ರಿಂದ ಜಸ್ಟ್ ಮೋಸ ಹೋಗಿರ್ಬೋದು.